ಎಲ್ಲರಿಗೂ ನಮಸ್ಕಾರ. ಆರನೇ ತರಗತಿಯ ಸಮಾಜ ವಿಜ್ಞಾನದ ಭಾಗ ಎರಡರ ಅಧ್ಯಾಯ ಉತ್ತರ ಭಾರತದ ಪ್ರಾಚೀನ ರಾಜಮನೆತನಗಳು. ಉತ್ತರ ಭಾರತದ ಪ್ರಾಚೀನ ರಾಜಮನೆತನಗಳಲ್ಲಿ ಬರುವಂಥ ಮೊದಲನೇ ರಾಜಮನೆತನ ಮೌರ್ಯರು. ಅಭ್ಯಾಸಗಳು ನೋಡ್ರಿ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೇ ಸೆಲ್ಯೂಕಸನು ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಕಳುಹಿಸಿಕೊಟ್ಟ ರಾಯಭಾರಿ. ಸೆಲ್ಯೂಕಸನು ಚಂದ್ರಗುಪ್ತ ಮೌರ್ಯನ ಕಳುಹಿಸಿಕೊಟ್ಟಿರುವಂಥ ರಾಯಭಾರಿ ಮೆಗಾಸ್ತನೀಸ್. ಪ್ರಶ್ನೆ ಎರಡು ನೋಡ್ರಿ, ಪ್ರಜೆಗಳೆಲ್ಲರೂ ನನ್ನ ಮಕ್ಕಳಿದ್ದಂತೆ ಎಂದು ಹೇಳಿದ ಸಾಮ್ರಾಟ ಸಾಮ್ರಾಟ್ ಅಶೋಕ. ಮೂರನೇದು ನೋಡ್ರಿ, ನಮ್ಮ ರಾಷ್ಟ್ರದ ಲಾಂಛನ. ನಮ್ಮ ರಾಷ್ಟ್ರದ ಲಾಂಛನ ನಾಲ್ಕು ಮುಖದ ಸಿಂಹ. ಕನಿಷ್ಕನು ಅಧಿಕಾರಕ್ಕೆ ಬಂದ ನೆನಪಿಗಾಗಿ ಡ್ಯಾಶ್ ವರ್ಷವನ್ನು ಪ್ರಾರಂಭಿಸಿದ. ಕನಿಷ್ಕನು ಅಧಿಕಾರಕ್ಕೆ ಬಂದ ನೆನಪಿಗಾಗಿ ಶಕ ವರ್ಷವನ್ನು ಪ್ರಾರಂಭಿಸಿದ. ಮೇನ್ ಕ್ವಶನ್ ನೋಡ್ರಿ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕನು ಯಾರು? ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಮೌರ್ಯ. ಮೌರ್ಯರ ರಾಜಧಾನಿ ಯಾವುದು? ಮೌರ್ಯರ ರಾಜಧಾನಿ ಪಾಟ್ಲಿಪುತ್ರ. ಕೌಟಿಲ್ಯ ಬರೆದ ಗ್ರಂಥ ಯಾವುದು? ಕೌಟಿಲ್ಯ ಬರೆದ ಗ್ರಂಥ ಶಾಸ್ತ್ರ. ಮೆಗಾಸ್ತನೀಸ್ ಬರೆದ ಗ್ರಂಥದ ಹೆಸರೇನು? ಮೆಗಾಸ್ತನೀಸ್ ಬರೆದ ಗ್ರಂಥದ ಹೆಸರು ಇಂಡಿಕಾ. ಧರ್ಮ ಮಹಾಮಾತ್ರರು ಮಾಡುತ್ತಿದ್ದ ಕಾರ್ಯಗಳು ಯಾವುವು? ಧರ್ಮ ಮಹಾಮಾತ್ರರು ಮಾಡುತ್ತಿದ್ದ ಕಾರ್ಯಗಳು ಜನರಲ್ಲಿ ಉತ್ತಮ ನೀತಿ ನಡತೆಯನ್ನು ಪ್ರಚಾರ ಮಾಡುತ್ತಿದ್ದರು. ಅನಾಥರು, ವಿಧವೆಯರು, ವಯೋವೃದ್ಧರ ರಕ್ಷಣೆಯ ಕಾರ್ಯ ಮಾಡುತ್ತಿದ್ದರು. ಹತ್ತನೇ ನೋಡ್ರಿ, ಕನಿಷ್ಕನು ಬೌದ್ಧ ಮಹಾಸಭೆಯನ್ನು ಎಲ್ಲಿ ನಡೆಸಿದನು? ಕನಿಷ್ಕನು ಬೌದ್ಧ ಮಹಾಸಭೆಯನ್ನು ಎಲ್ಲಿ ನಡೆಸಿದ ಅಂದ್ರೆ ಕನಿಷ್ಕನು ಬೌದ್ಧ ಮಹಾಸಭೆಯನ್ನು ಕಾಶ್ಮೀರದಲ್ಲಿ ನಡೆಸಿದನು. ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ. ಕಳಿಂಗ ಯುದ್ಧದ ಮಹತ್ವ ಕುರಿತು ಬರೆಯಿರಿ. ಕಳಿಂಗ ಯುದ್ಧ ಯುದ್ಧ ಮಹತ್ವವನ್ನು ಕುರಿತು ಬರೆಯಬೇಕಾದ್ರೆ ಅಶೋಕನು ಅಧಿಕಾರಕ್ಕೆ ಬಂದ ಎಂಟನೇ ವರ್ಷದಲ್ಲಿ ರಾಜ್ಯದ ಮೇಲೆ ಯುದ್ಧ ಸಾರಿದನು. ಕಳಿಂಗ ಅಂತಂದ್ರೆ ಇಂದಿನ ಒಡಿಶಾ ರಾಜ್ಯವಾಗಿದ್ದು ಇದರ ಮೇಲೆ ಅಶೋಕನು ಯುದ್ಧ ನಡೆಸಿದನು. ಯುದ್ಧದಲ್ಲಿ ಸಾವಿರಾರು ಜನ ಪ್ರಾಣ ಕಳೆದುಕೊಂಡು ಒಂದು ಲಕ್ಷ ಜನ ಗಾಯಗೊಂಡರು. ಒಂದೂವರೆ ಲಕ್ಷ ಜನ ಶತ್ರು ಸೈನಿಕರು ಆದರು. ಈ ರಣರಂಗದಲ್ಲಿ ಸಾವು ನೋವಿನ ಘೋರಗಳು ಅಶೋಕನ ಕಲಕಿದವು. ಇದರಿಂದ ಮನನೊಂದು ಅಶೋಕನು ಆ ಕ್ಷಣದಿಂದ ಆ ಕ್ಷಣದಿಂದಲೇ ಯುದ್ಧ ಮಾಡದಿರಲು ನಿರ್ಧರಿಸಿದನು. ಮನಪರಿವರ್ತನೆ ಅಶೋಕ ಸಾಮ್ರಾಟ ಯುದ್ಧ ಮಾರ್ಗದ ಬದಲು ಧರ್ಮ ಧರ್ಮ ಮಾರ್ಗವನ್ನು ಹಿಡಿದ. ಇದು ಕಳಿಂಗ ಯುದ್ಧದ ಮಹತ್ವದ ಬಗ್ಗೆ. ಹೊಂದಿಸಿ ನೋಡ್ರಿ, ಕೆಳಗಿನ ಎ ಪಟ್ಟಿ ಮತ್ತು ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ ಬರೆಯಿರಿ ಎಂದರು. ಎ ಪಟ್ಟಿಯಲ್ಲಿ ಕೊಟ್ಟಿರುವಂಥದ್ದು ನೋಡ್ರಿ, ಅಶೋಕ, ಕನಿಷ್ಕ, ಅಶ್ವಘೋಷ, ಗಾಂಧಾರ. ಬಿ ಪಟ್ಟಿಯಲ್ಲಿ ಕನಿಷ್ಕಪುರ, ಬುದ್ಧಚರಿತ, ಕಲಾಕೇಂದ್ರ, ದೇವನಾಂಪ್ರಿಯ. ಅಶೋಕನು ದೇವನಾಂಪ್ರಿಯ, ಕನಿಷ್ಕ ಕನಿಷ್ಕಪುರ, ಅಶ್ವಘೋಷ ಬರೆದಿರುವಂಥದ್ದು ಚರಿತ, ಗಾಂಧಾರ ಇದೊಂದು ಕಲಾ ಕೇಂದ್ರವಾಗಿದೆ.
ಉತ್ತರ ಭಾರತವನ್ನು ಆಳಿದ ಪ್ರಾಚೀನ ರಾಜಮನೆತನಗಳಿಗೆ ಬರುವಂಥದ್ದು ಎರಡನೇ ರಾಜಮನೆತನ ಗುಪ್ತರು. ಇಲ್ಲಿ ನೋಡ್ರಿ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿದ್ರು. ಮೊದಲನೇ ಪ್ರಶ್ನೆ ಗುಪ್ತರ ರಾಜಧಾನಿ. ಗುಪ್ತರ ರಾಜಧಾನಿ ಪಾಟ್ಲಿಪುತ್ರ. ಎರಡನೇದು ಕವಿರಾಜ ಬಿರುದು ಹೊಂದಿದ ಗುಪ್ತರ ರಾಜ್ಯ. ಕವಿರಾಜ ಬಿರುದು ಹೊಂದಿರುವಂತಹ ಗುಪ್ತ ರಾಜ್ಯ ಅಂತ ಸಮುದ್ರಗುಪ್ತ. ಮುದ್ರಾ ರಾಕ್ಷಸ ಕೃತಿಯನ್ನು ಬರೆದವರು. ಮುದ್ರಾ ರಾಕ್ಷಸ ಕೃತಿಯನ್ನು ಬರೆದವರು ವಿಶಾಖದತ್ತ. ನಾಲ್ಕನೇ ಪ್ರಶ್ನೆ ನೋಡಿ, ಕವಿ ಕುಲಗುರು ಎಂಬ ಬಿರುದನ್ನು ಹೊಂದಿದ್ದ ಮಹಾಕವಿ ಯಾರು? ಕವಿ ಕುಲಗುರು ಎಂಬ ಬಿರುದನ್ನು ಹೊಂದಿದ್ದ ಮಹಾಕವಿ ಕಾಳಿದಾಸ. ಇಲ್ಲಿ ಎರಡನೇ ಮೇನ್ ಕ್ವಶನ್ ನೋಡ್ರಿ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಐದನೇ ಪ್ರಶ್ನೆ ನೋಡ್ರಿ, ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಯಾವ ಚಕ್ರವರ್ತಿಯ ವಿವರಗಳಿವೆ? ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಸಮುದ್ರಗುಪ್ತ ಚಕ್ರವರ್ತಿಯ ವಿವರಗಳಿವೆ. ಆರನೇ ಪ್ರಶ್ನೆಯನ್ನ ನೋಡ್ರಿ, ಗುಪ್ತರ ಕಾಲದಲ್ಲಿ ಭಾರತಕ್ಕೆ ಭೇಟಿ ನೀಡಿದ್ದ ಚೀನಿ ಯಾತ್ರಿಕ ಯಾರು? ಗುಪ್ತರ ಕಾಲದಲ್ಲಿ ಭಾರತಕ್ಕೆ ಭೇಟಿ ನೀಡಿದ್ದ ಚೀನಿ ಯಾತ್ರಿಕ ಫಾಹಿಯಾನ್. ಏಳನೇ ಪ್ರಶ್ನೆ ನೋಡ್ರಿ, ಕಾಳಿದಾಸನು ಯಾವುದಾದರೂ ಒಂದು ನಾಟಕವನ್ನು ಹೆಸರಿಸಿ. ಕಾಳಿದಾಸನು ರಚಿಸಿರುವಂಥ ಯಾವುದಾದ್ರೂ ಒಂದು ನಾಟಕ ನಾಟಕವನ್ನು ಹೆಸರಂದರು ಅಲ್ಲಿ ಪ್ರಮುಖವಾದದ್ದು ಅಭಿಜ್ಞಾನ ಶಾಕುಂತಲ, ಇದು ಕಾಳಿದಾಸನು ರಚಿಸಿದ ನಾಟಕವಾಗಿದೆ. ಎಂಟನೇ ಪ್ರಶ್ನೆ ನೋಡ್ರಿ, ಮೃಚ್ಛಕಟಿಕ ಯಾರು ರಚಿಸಿದ ಕೃತಿಯಾಗಿದೆ? ಮೃಚ್ಛಕಟಿಕ ಶೂದ್ರಕ ರಚಿಸಿದ ಕೃತಿಯಾಗಿದೆ. ಅಮರಸಿಂಹನು ರಚಿಸಿದ ಶಬ್ದಕೋಶ ಯಾವುದು? ಅಮರ ಅಮರಸಿಂಹನು ರಚಿಸಿದ ಶಬ್ದಕೋಶ ಅಮರಕೋಶ. ಪ್ರಶ್ನೆ ಹತ್ತು, ಗುಪ್ತರ ಕಾಲದ ಪ್ರಸಿದ್ಧ ಗಣಿತಶಾಸ್ತ್ರಜ್ಞ ಹೆಸರು? ಗುಪ್ತರ ಕಾಲದಲ್ಲಿದ್ದಂಥ ಪ್ರಸಿದ್ಧ ಗಣಿತಶಾಸ್ತ್ರಜ್ಞನ ಹೆಸರು ಆರ್ಯಭಟ. ಅದೇ ರೀತಿ ಮೂರನೇ ಪ್ರಶ್ನೆಯನ್ನು ನೋಡ್ರಿ, ಗುಂಪಿನಲ್ಲಿ ಚರ್ಚಿಸಿ ಸಮುದ್ರಗುಪ್ತನ ಸಾಧನೆಯನ್ನು ಬಣ್ಣಿಸಿ. ಸಮುದ್ರಗುಪ್ತನ ಸಾಧನೆ ಯಾವ ಅಂತ ಹೇಳ್ಬೇಕಾದಾಗ ಸಮುದ್ರಗುಪ್ತನು ಉತ್ತರ ಭಾರತದ ಒಂಬತ್ತು ರಾಜರನ್ನ ಸೋಲಿಸ, ಅದೇ ರೀತಿ ದಕ್ಷಿಣ ಭಾರತದ ಹನ್ನೆರಡು ರಾಜರನ್ನು ಕೂಡ ಸೋಲಿಸ್ತಾನು. ದಂಡಯಾತ್ರೆಯ ನೆನಪಿಗಾಗಿ ಅವ ಒಂದು ಅಶ್ವಯೋಗ ಅಶ್ವಮೇಧ ಯಾಗವನ್ನು ಕೂಡ ಮಾಡ್ತಾನು. ಸಮುದ್ರಗುಪ್ತನು ವಿದ್ಯಾಪೋಷಕನಾಗಿರ್ತಾನು. ಅದೇ ರೀತಿ ಸ್ವಂತ ಕವಿಯಾಗಿರುವಂತಹ ಸಮುದ್ರಗುಪ್ತ ಸಂಗೀತಗಾರನು ಕೂಡ ಆಗಿರ್ತಾನು. ಹಾಗಾಗಿ ಅವನಿಗೆ ಕವಿರಾಜ ಎಂಬ ಬಿರುದನ್ನು ಹೊಂದಿರುತ್ತಾನೆ. ಇದು ಸಮುದ್ರಗುಪ್ತನ ಸಾಧನೆಯಾಗಿದೆ. ಸಂಸ್ಕೃತ ಸಾಹಿತ್ಯಕ್ಕೆ ಗುಪ್ತರ ಕೊಡುಗೆಗಳನ್ನು ವಿವರಿಸಿ. ಸಂಸ್ಕೃತ ಸಾಹಿತ್ಯಕ್ಕೆ ಗುಪ್ತರು ನೀಡಿರುವಂಥ ಕೊಡುಗೆಗಳು ಯಾವ ಅಂತ ನೋಡಬೇಕಾದಾಗ ಗುಪ್ತರ ಕಾಲದ ಸಾಹಿತ್ಯ ಸಮೃದ್ಧವಾಗಿ ಬೆಳೆದಿರುತ್ತದೆ. ಅದೇ ರೀತಿ ಕಾಳಿದಾಸನು ಅಭಿಜ್ಞಾತ ಅಭಿಜ್ಞಾನ ಶಾಕುಂತಲ ಅನ್ನೋ ಒಂದು ಶ್ರೇಷ್ಠಕ ನಾಟಕವನ್ನು ರಚಿಸ್ತಾನು. ಗುಪ್ತರ ಕಾಲದಲ್ಲಿ ಸಂಸ್ಕೃತ ಗ್ರಂಥಗಳು ಹುಟ್ಟುಕೊಳ್ತಾವು. ಅದೇ ರೀತಿ ಶೂದ್ರಕನು ಮೃಚ್ಛಕಟಿಕ ಅನ್ನೋ ಒಂದು ನಾಟಕ ಬರೆದ್ರೆ, ವಿಶಾಖದತ್ತನು ಮುದ್ರಾ ರಾಕ್ಷಸ ಅನ್ನೋ ನಾಟಕವನ್ನು ಬರಿತಾನು. ವಿಷ್ಣು ವಿಷ್ಣು ಶರ್ಮಾ ಏನು ಮಾಡ್ತಾನು, ಪಂಚತತ್ವ ಪಂಚತಂತ್ರ ಕಥಾ ಸಂಗ್ರಹವನ್ನು ರಚಿಸ್ತಾನು. ಅಮರಸಿಂಹನು ಅಮರಕೋಶ ಅನ್ನೋ ಒಂದು ಕೃತಿಯನ್ನು ರಚಿಸ್ತಾನು. ಇದು ಗುಪ್ತರ ಕಾಲದಲ್ಲಿ ಸಂಸ್ಕೃತ ಸಾಹಿತ್ಯಕ್ಕೆ ನೀಡಿರುವಂಥ ಕೊಡುಗೆಗಳಿದ್ದಾವೆ.
ಕೊನೆಯ ಪ್ರಶ್ನೆ ನೋಡ್ರಿ, ಗುಪ್ತ ಕಾ ಉತ್ತರ ಭಾರತವನ್ನು ಆಳಿದಂಥ ಪ್ರಾಚೀನ ರಾಜಮನೆತನಗಳು ಎರಡನೇ ರಾಜಮನೆತನ ಗುಪ್ತರ. ಇಲ್ಲಿ ಹೊಂದಿಸಿ ಬರೆಯಿರಿ ನೋಡ್ರಿ. ಕೆಳಗಿನ ಎ ಪಟ್ಟಿ ಮತ್ತು ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿರೆಂದರು. ಕವಿರಾಜ, ವಿಕ್ರಮಾದಿತ್ಯ, ಪಾಹಿಯಾನ, ಮೆಹರೌಲಿ, ವರಾಹಮಿಹಿರ್. ಇದು ಎ ಸೈಡ್ ಆದರೆ ಇನ್ನು ಬಿ ಸೈಡ್ ನೋಡ್ರಿ, ಗೋಕೋಕಿ, ಖಗೋಳಶಾಸ್ತ್ರಜ್ಞ, ಸಮುದ್ರಗುಪ್ತ, ಎರಡನೇ ಚಂದ್ರಗುಪ್ತ, ಕಬ್ಬಿಣದ ಕಂಬ. ಇಲ್ಲಿ ಕವಿರಾಜ ಕವಿರಾಜ ಅನ್ನೋ ಬಿರುದು ಯಾರಿಗಿತ್ತಂದ್ರೆ ಸಮುದ್ರಗುಪ್ತನಿಗಿರುವಂಥ ಬಿರುದಾಗಿದೆ. ಅದೇ ರೀತಿ ವಿಕ್ರಮಾದಿತ್ಯನನ್ನು ವಿಕ್ರಮಾದಿತ್ಯ ಎರಡನೇ ಚಂದ್ರಗುಪ್ತ, ಪಾಹಿಯಾನ ಬರೆದಿರುವಂಥ ಕೃತಿ ಗೋಕೋಕಿ. ಆಮೇಲೆ ಮೆಹರಲಿಯಲ್ಲಿರುವಂಥದ್ದು ಕಬ್ಬಿಣದ ಸ್ತಂಭ. ವರಾಹಮಿಹಿರ್ ಇದು ಇವರು ಖಗೋಳಶಾಸ್ತ್ರಜ್ಞರಾಗಿದ್ದರು. ಎಸ್, ಉತ್ತರ ಭಾರತವನ್ನು ಆಳಿದಂಥ ಪ್ರಮುಖ ರಾಜ್ಯ ಮನೆತನಗಳಲ್ಲಿ ವರ್ಧನರು ಕೂಡ ಒಬ್ಬರಾಗಿದ್ದಾರೆ. ಇಲ್ಲಿ ಮೊದಲೇ ಪ್ರಶ್ನೆಯನ್ನು ನೋಡ್ರಿ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿರಿ. ಹರ್ಷವರ್ಧನನ ಆಪ್ತನಾಗಿದ್ದ ಚೀನಾ ಪ್ರವಾಸಿ ಡ್ಯಾಶ್. ಹರ್ಷವರ್ಧನನ ಆಪ್ತನಾಗಿದ್ದ ಚೀನಾ ಪ್ರವಾಸಿ ಯಾರಂತಂದ್ರೆ ಹುಯೆನ್ಸ್ತ್ಯಾಂಗ್. ಎರಡನೇದು ನೋಡ್ರಿ, ಹುಯೆನ್ಸ್ತ್ಯಾಂಗ್ನ ಪ್ರವಾಸ ಕಥನದ ಹೆಸರು. ಹುಯೆನ್ಸ್ತ್ಯಾಂಗ್ನ ಪ್ರವಾಸ ಕಥನದ ಹೆಸರು ಸಿಯುಕಿ ಆಗಿರ್ತದ. ಮೂರನೇ ಪ್ರಶ್ನೆಯನ್ನು ನೋಡ್ರಿ, ನಳಂದ ವಿಶ್ವವಿದ್ಯಾಲಯವು ಇಂದಿನ ಡ್ಯಾಶ್ ರಾಜ್ಯದ. ನಳಂದ ವಿಶ್ವವಿದ್ಯಾಲಯವು ಇಂದಿನ ಬಿಹಾರ್ ರಾಜ್ಯದಲ್ಲಿದೆ. ಅದೇ ರೀತಿ ಹರ್ಷವರ್ಧನನನ್ನು ನರ್ಮದಾ ನದಿ ತೀರದಲ್ಲಿ ಸೋಲಿಸಿದಂಥ ಕನ್ನಡದ ದೊರೆ ಯಾರಂತಂದ್ರೆ ಇಮ್ಮಡಿ ಪುಲಕೇಶಿ. ಇಮ್ಮಡಿ ಪುಲಕೇಶಿಯು ಹರ್ಷವರ್ಧನನ ನದಿ ನರ್ಮದಾ ನದಿಯಲ್ಲಿ ಸೋಲಿಸ್ತಾನ. ಇದು ವರ್ಧನರ ಕುರಿತು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಹರ್ಷವರ್ಧನನ ಅಣ್ಣ ಮತ್ತು ತಂಗಿಯನ್ನು ಹೆಸರಿಸಿ ಅಂದರು ನೋಡ್ರಿ. ಹರ್ಷವರ್ಧನನ ಅಣ್ಣ ಯಾರಂತಂದ್ರೆ ರಾಜವರ್ಧನ, ತಂಗಿ ರಾಜಶ್ರೀ. ಹರ್ಷವರ್ಧನನ ರಾಜಧಾನಿ ಯಾವುದು? ಹರ್ಷವರ್ಧನನ ರಾಜಧಾನಿ ಕನೌಜ. ಹರ್ಷಚರಿತೆ ಎಂಬ ಗ್ರಂಥವನ್ನು ಯಾರು ರಚಿಸಿದರು? ಹರ್ಷಚರಿತೆ ಎಂಬ ಗ್ರಂಥವನ್ನು ಬಾಣಭಟ್ ಬಾಣಭಟ್ಟ ರಚಿಸಿದನು. ಅದೇ ರೀತಿ ಎಂಟನೇ ಪ್ರಶ್ನೆಯನ್ನು ನೋಡ್ರಿ, ಹರ್ಷವರ್ಧನನು ರಚಿಸಿದ ನಾಟಕಗಳನ್ನು ಹೆಸರಿಸಿ ಅಂದರು ನೋಡ್ರಿ. ಹರ್ಷವರ್ಧನನು ಬರ್ ರಚಿಸಿರುವಂಥ ನಾಟಕಗಳು ಯಾವಂತ ಹೇಳಿ ನೋಡಿದಾಗ ಮೊದಲನೇದಾಗಿ ಪ್ರಿಯದರ್ಶಿಕ ಆಗುತ್ತೆ, ಎರಡನೇದು ರತ್ನಾವಳಿ, ಮೂರನೇದು ನಾಗಾನಂದ. ಇವು ಹರ್ಷವರ್ಧನನು ರಚಿಸಿರುವಂಥ ನಾಟಕಗಳಾಗಿವೆ. ಪ್ರಾಚೀನ ಭಾರತದ ಖ್ಯಾತ ವಿಶ್ವ ಖ್ಯಾತ ಮತ್ತು ಯಾವುದು ಮತ್ತು ಎಲ್ಲಿದೆ ಅಂದರು. ಪ್ರಾಚೀನ ಭಾರತದ ಖ್ಯಾತ ವಿಶ್ವವಿದ್ಯಾಲಯ ನಳಂದ ವಿಶ್ವವಿದ್ಯಾಲಯ, ಅದು ಬಿಹಾರ್ ರಾಜ್ಯದಲ್ಲಿದೆ. ಕಾಶ್ಮೀರದ ಕಾರ್ಕೋಟ ಸಾಮ್ರಾಜ್ಯ. ಇಲ್ಲಿ ಅಭ್ಯಾಸಗಳನ್ನು ನೋಡ್ರಿ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಕಾರ್ಕೋಟ ವಂಶದ ಪ್ರಸಿದ್ಧ ದೊರೆ. ಕಾರ್ಕೋಟ ವಂಶದ ಪ್ರಸಿದ್ಧ ದೊರೆ ಯಾರಂತಂದ್ರೆ ಲಲಿತಾದಿತ್ಯ. ಗೀತ ಗೋವಿಂದ ಕೃತಿ ಬರೆದ ಕವಿ ಯಾರು? ಗೀತ ಗೋವಿಂದ ಕೃತಿಯನ್ನು ಬರೆದಿರುವಂಥ ಕವಿ ಜಯದೇವ. ಅಹೋಮ್ ಸಾಮ್ರಾಜ್ಯವು ಡ್ಯಾಶ್ ಪ್ರದೇಶದಲ್ಲಿ ಆಳ್ವಿಕೆ ನಡೆಸಿತು. ಅಹೋಮ್ ಸಾಮ್ರಾಜ್ಯವು ಆಸಾಂ ಪ್ರದೇಶದಲ್ಲಿ ಆಳ್ವಿಕೆ ನಡೆಸಿತು. ನಾಲ್ಕನೇ ನೋಡ್ರಿ, ಗುರ್ಜರ ಪ್ರತಿಹಾರರ ರಾಜನಾದ ಭೋಜನ ಆಸ್ಥಾನಕ್ಕೆ ಭೇಟಿ ನೀಡಿದ ಅರಬ್ ಪ್ರವಾಸಿ.
ಯಾರಂತ ನೋಡಿದಾಗ ಗುರ್ಜರ ಪ್ರತಿಹಾರ ರಾಜನಾದ ಭೋಜನ ಆಸ್ಥಾನಕ್ಕೆ ಭೇಟಿ ನೀಡಿದ ಅರಬ್ ಅರಬ್ ಪ್ರವಾಸಿ ಯಾರಂತಂದ್ರೆ ಆತನ ಹೆಸರು ಸುಲೈಮಾನ್. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಐದನೇ ಪ್ರಶ್ನೆ, ರಜಪೂತರ ಗುಣಧರ್ಮಗಳು ಯಾವುವು? ರಜಪೂತರ ಗುಣಧರ್ಮಗಳು ಗೋವುಗಳನ್ನು ರಕ್ಷಣೆ ಮಾಡಬೇಕು, ಅನಾಥರ ರಕ್ಷಣೆಯನ್ನ ಮಾಡಬೇಕು, ಅತಿ ದುರ್ಬಲರ ರಕ್ಷಣೆ ಆಗಬೇಕು, ಸ್ತ್ರೀಯರ ರಕ್ಷಣೆಯು ಕೂಡ ಆಗಬೇಕು, ಶರಣಾಗತರ ರಕ್ಷಣೆಯನ್ನು ಕೂಡ ಮಾಡುವುದು ರಜಪೂತರ ಗುಣಧರ್ಮವಾಗಿದೆ. ನಮ್ಮ ಪೂರ್ವಜರ ಪರಾಕ್ರಮದ ಬಗ್ಗೆ ಕಥನ ಹಾಡಿ ಸ್ಫೂರ್ತಿ ಪಡೆದುಕೊಳ್ಳುವುದು. ರಜಪೂತ ಸ್ತ್ರೀಯರು ಧೈರ್ಯಶಾಲಿಗಳಾಗಿದ್ದರು. ಜುಹಾರ್ ಪದ್ಧತಿಯನ್ನು ಕೂಡ ಅನುಸರಿಸುತ್ತಿದ್ದರು. ಇವು ರಜಪೂತರ ಗುಣಧರ್ಮಗಳಾಗಿವೆ. ಅದೇ ರೀತಿ ನೋಡ್ರಿ, ರಜಪೂತರ ಮೂರು ಪ್ರಸಿದ್ಧ ವಾಸ್ತುಶಿಲ್ಪಗಳನ್ನು ಹೆಸರಿಸಿ ಅವು ಎಲ್ಲಿವೆ ಅಂತ ನೋಡ್ರಿ. ರಜಪೂತರ ಪ್ರಸಿದ್ಧ ವಾಸ್ತುಶಿಲ್ಪಗಳು ಮತ್ತು ಅವುಗಳ ಸ್ಥಳ. ಮೊದಲನೇದಾಗಿ ಕಂಡೋರ ಮಹಾದೇವ ಮಂದಿರ ಖಜುರಾಹ, ಇದು ಮಧ್ಯಪ್ರದೇಶದಲ್ಲಿದೆ. ಸೂರ್ಯ ದೇವಾಲಯ ಕೋನಾರ್ಕ್ ಒಡಿಶಾದಲ್ಲಿದೆ. ಅದೇ ರೀತಿ ಲಿಂಗರಾಜ ದೇವಾಲಯ ಇದು ಕೂಡ ಭುವನೇಶ್ವರ ಒಡಿಶಾ ರಾಜ್ಯದಲ್ಲಿದೆ. ಪ್ರಶ್ನೆ ಏಳು, ಪೃಥ್ವಿರಾಜ್ ಚೌಹಾಣನ ಕುರಿತು ಟಿಪ್ಪಣಿ ಬರೆಯಿರೆಂದರು. ಪೃಥ್ವಿರಾಜ್ ಚೌಹಾಣರಲ್ಲಿ ಮೂರನೇ ಪೃಥ್ವಿರಾಜ್ ಚೌಹಾಣ್ ಪ್ರಸಿದ್ಧ ಅರಸು. ಪೃಥ್ವಿರಾಜನು ಮೊಹಮ್ಮದ್ ಘೋರಿಯ ಆಕ್ರಮಣಗಳನ್ನು ವಿರೋಧಿಸ್ತಾನು. ಅದೇ ರೀತಿ ಅನೇಕ ರಜಪೂತ ಅರಸ ಅರಸರನ್ನ ಒಗ್ಗೂಡಿಸ್ತಾನು. ಪೃಥ್ವಿರಾಜನು ಮೊಹಮ್ಮದ್ನನ್ನ ಕದನದಲ್ಲಿ ಸೋಲಿಸಿದನಾದರೂ ಆತನಿಗೆ ಸಾಧನ ಮಾಡ್ತಾನೆ. ಅದೇ ರೀತಿ ಮರುವರ್ಷ ಇವರೊಳಗೆ ಮತ್ತೆ ಯುದ್ಧ ನಡೀತೈತಿ. ಪೃಥ್ವಿರಾಜನಿಗೆ ಸೋಲಾತೈತಿ. ಮೊಹಮ್ಮದ್ ಘೋರಿ ಪೃಥ್ವಿರಾಜನ ಅಂದ್ರೆ ಕೊಲ್ಲಿಸ್ತಾನ. ಇದು ಪೃಥ್ವಿರಾಜನ ಕುರಿತು ಟಿಪ್ಪಣಿ ಇದೆ.